ಕಾಂಗ್ರೆಸ್ ಪಕ್ಷ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ಮನ್ನ ಕಾಪಾಡಿರುವಂತದ್ದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಟೆಲಿಫೋನ್ ತಂದಿದ್ದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಕಾರ್ ತಂದಿದ್ದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಟಿವಿ ತಂದಿದ್ದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ಯಾಟಲೈಟ್ ಬಿಟ್ಟಿದ್ದು ಕಾಂಗ್ರೆಸ್ ಪಕ್ಷ ಬ್ರಿಟಿಷರು ಹದಿನಾರು ಸಾವಿರ ರೈಲ್ವೆ ಲೈನ್ ಹದಿನಾರು ಸಾವಿರ ಕಿಲೋಮೀಟರ್ ರೈಲ್ವೆ ಲೈನ್ ಬಿಟ್ಟರೆ ಅದ್ರ ನಲವತ್ತು ಸಾವಿರ ಕಿಲೋಮೀಟರ್ಗೆ ಏರಿಸ್ಕೊಂಡು ಹೋಗಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಕಾರ್ ತಗೊಂಡು ಬಂದಿದ್ರು ಕಾಂಗ್ರೆಸ್ ಪಕ್ಷ ನಾವೆಲ್ಲರೂ ಓಡಾಡಬೇಕು ಚೆನ್ನಾಗಿರಬೇಕು ಅಂತ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಟಾಟಾ ಕಂಪನಿ ಕಣ್ಕಡ್ ಏರ್ಲೈನ್ಸ್ ಅಂತ ಫ್ಲೈಟ್ ಗೆ ಫ್ಲೈಟ್ ಗಳು ಇಟ್ಕೊಂಡಿತ್ತು ಗೌರ್ಮೆಂಟ್ ಹತ್ರ ಇರ್ಲಿಲ್ಲ ಏರ್ಲೈನ್ಸಲ್ಲಿ ಒಂದು ಫ್ಲೈಟ್ ಬಿದ್ದೋಗಿ ಅವಾಗ ಎಷ್ಟೋ ಜನ ನೂರ ಇನ್ನೂರು ಜನ ಎಷ್ಟೋ ಸತ್ತೋಗ್ತಾರೆ ಆವಾಗ ಅವ್ರು ಏನಂತಾರೆ ಅಂದರೆ ನಮ್ಮ ಫ್ಲೈಟಲ್ಲಿ ಇಂತಿಷ್ಟು ಜನ ಬಿದ್ದು ಸತ್ತೋಗ್ಬಿಟ್ರಲ್ಲ ಪಾಪ ಬೇಡ ನಾವು ನಮ್ಮ ಇದರಿಂದ ಪ್ರಾಣಗಳು ಇತ್ತು ನಮ್ಮ ದೇಶದ ಜನ ನಾವು ಕಳ್ಕೊಳ್ಳೋಕ್ಕಾಗಲ್ಲ ಅಂತ ಅವರು ಆ ರೀತಿಯಲ್ಲಿ ಅವರು ಏರ್ಲೈನ್ಸ್ನ ಕ್ಲೋಸ್ ಮಾಡಕ್ಕೆ ಹೋಗ್ತಾರೆ ಆವತ್ತು ನಮ್ಮ ಜನ ಫ್ಲೈಟ್ಗಳಲ್ಲಿ ಇಂಟರ್ನ್ಯಾಷನಲ್ ಓಡಾಡಿಯಲ್ಲಿ ಅಭ್ಯಾಸ ಆಗಿದ್ದಾರೆ ಹೆಂಗಪ್ಪ ನಾವು ಇದು ಮಾಡೋದು ಅಂತ ಆವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಆ ಏರ್ಲೈನ್ಸನ್ನು ಕಾಣ್ಕಾಡು ಏರ್ಲೈನ್ಸ್ ಅಂತ ತೊಗೊಂಡು ಏರ್ ಇಂಡಿಯಾ ಅಂತ ಇಂಡಿಯನ್ ಏರ್ಲೈನ್ಸ್ ಅಂತ ಗೌರ್ಮೆಂಟು ನಡ್ಸ್ಕೊಂಡು ಬಂತು ಕರೆಕ್ಟಾಗಿ ಎಲ್ಲರಿಗೂ ಗೊತ್ತಿದ್ದಿಲ್ಲ ಇಂಡಿಯನ್ ಏರ್ಲೈನ್ಸ್ ನಡ್ಸ್ಕೊಂಬಂಥ ಮಾಮೇಲೆ ಏನಾಯಿತು ಏರ್ ಇಂಡಿಯಾ ತೊಗೊಂತಾಯಿತು ಇಂಡಿಯನ್ ಏರ್ಲೈನ್ಸ್ ಏರ್ ಇಂಡಿಯಾ ಇಂಡಿಯನ್ ಏರ್ಲೈನ್ಸ್ ಕಮ್ಮಿ ರೇಟು ಏರ್ ಇಂಡಿಯಾ ಒಂದು ಸ್ವಲ್ಪ ಕಾಸ್ಟ್ಲಿ ಇಂಟರ್ನ್ಯಾಷನಲ್ ದೊಡ್ಡ ದೊಡ್ಡ ಫ್ಲೈಟ್ಗಳು ಹೋಗೋದು ಬರೋದು ಇವಾಗ ಏನು ಮಾಡೋದು ಅದನ್ನು ಇದ್ರಿಗೆ ವಾಪಸ್ಸು ಟಾಟಾ ಕಂಪ್ನಿಗೆ ಕೊಟ್ಟು ಇವಾಗ ಸರ್ಕಾರಿ ಸಂಸ್ಥೆ ಆದರೆ ಅದರಲ್ಲಿ ರಿಸರ್ವೇಷನ್ ಇರುತ್ತೆ ರಿಸರ್ವೇಷನ್ ಕೊಡಬೇಕು ಪ್ರೈವೇಟಿಸಮ್ ಕೊಟ್ಬಿಟ್ರೆ ಮೆರಿಟ್ ಮೇಲೆ ಹೋಗ್ತದೆ ಮೆರಿಟ್ ಹೋಗ್ತದೆ ಇವತ್ತು ಏನು ಮಾಡ್ತಾಯಿದ್ದಾರೆ ಎಲ್ಲ ರಿಸರ್ವೇಷನ್ಸು ಇರ್ಬೋದು ಒ ಬಿ ಸಿ ಬ್ಯಾಕ್ವರ್ಡ್ಸಿಂದ ಇಟ್ಕೊಂಡು ಎಸ್ ಸಿ ಎಸ್ ಟಿ ಎಲ್ಲ ಇದನ್ನ ಇದನ್ನು ರಿಸರ್ವೇಷನ್ ಇಲ್ಲ ಅವರು ರಿಸರ್ವೇಶನ್ನ ಸಾಯಿಸ್ತಾ ಇದ್ದಾರೆ ಸೈಲೆಂಟಾಗಿ ಸ್ಲೋ ಪಾಯ್ಸನ್ ಕೊಟ್ಬಿಟ್ಟು ಇನ್ನು ಒಂದೊಂದೊಂದೊಂದೊಂದೊಂದೊಂದು ಹಂಗೇ ಮಾಡಿಕೊಂಡು ನಮ್ಮೆಲ್ಲರಿಗೂ ತೊಂದರೆ ಮಾಡ್ಕೊಂಡು ಇದನ್ನೆಲ್ಲ ಎಲ್ಲರಿಗೂ ತೊಂದರೆ ಆಗುತ್ತೆ ಅದರಿಂದ ಬಿ ಜೆ ಪಿ ಪಕ್ಷನ ಹೆಸರು ಹೇಳೋದು ಬೇಡ ಇನ್ನೊಂದು ಪಕ್ಷದ ಹೆಸರು ಹೇಳೋದು ಬೇಡ ನಾವು ಅವರು ಅಲಯನ್ಸ್ ಮಾಡ್ಕೊಂಡಿಲ್ಲ ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡಿಕೊಂಡಿದ್ರೆ ಮಾತ್ರ ಈ ದೇಶಕ್ಕೇನು ಅಲಯನ್ಸ್ ಮಾಡ್ಕೊಂಡಿಲ್ಲ ರಾಜ್ಯಕ್ಕೇನು ಅಲೆನ್ಸ್ ಮಾಡಿಕೊಂಡಿಲ್ಲ ಅವರು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡ್ಕೊಂಡು ಅವ್ರು ಫ್ಯಾಮ್ಲಿ ಬದುಕೊಳ್ಳಿ ಹೋಗ್ಲಿ ನಾವೇನದಕ್ಕೆ ಹಾಕಲಿಲ್ಲ ಯಾರು ಅಂತ ಎಲ್ಲ ಏನಿಲ್ಲ ನಾನು ನೀವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಮನೆ ಮನೆಗೆ ಹೋಗಿ ನಾವು ಏನು ಐದು ಗ್ಯಾರಂಟಿಗೆ ಕೊಟ್ಟಿದ್ವಿ ಇವಾಗ ಏನು ಐದು ಗ್ಯಾರಂಟಿ ಕೊಡ್ತಾ ಇದ್ದೀವಿ ನಾವು ಇದರೆಲ್ಲ ಮನೆಗೆ ತೋರಿಸ್ತೀವಿ ನಾವೇನು ಗ್ಯಾರಂಟಿಗ್ ಹೇಳ್ಬಿಟ್ಟು ನಾವೇನು ಮಾಡದೇ ಇದ್ದಿದ್ರೆ ಇವತ್ತು ಮನೆಗೆ ಹತ್ರ ಹೋಗಿ ಕೇಳೋಕ್ಕಾಗ್ತಾ ಆಗ್ತಾ ಏನಪ್ಪಾ ಏನಪ್ಪ ಅವ್ರು ಕೇಳಿದ್ರಲ್ಲ ಕೊಟ್ರ ನೀವು ಅಂತ ಕೇಳ್ಬೋದಾಗಿತ್ತು ಇವತ್ತು ನಾವೇನು ಹೇಳ್ತೀವಿ ನಮಗೆ ಯಾರ್ಟ್ಗಳು ಕೊಟ್ಟಿದ್ವಿ ನಾವು ಅದನ್ನು ಇಂಪ್ಲಿಮೆಂಟು ಮಾಡಿಬಿಟ್ಟಿದ್ದೀವಿ ಮನೆಗಳಿಗೂ ತಪಸ್ಬಿಟ್ಟಿದ್ದೀವಿ ಎಲ್ಜಿಬಲ್ ಇರೋರಿಗೆಲ್ಲರಿಗೂ ಕೊಟ್ಟಿದ್ದೀವಿ ಇವಾಗ ಇದರಲ್ಲಿ ಬಸ್ಸಲ್ಲಿ ಮಹಿಳೆಯರು ಹೋಗೋದಕ್ಕೆ ಏನಾದರೂ ಏಜ್ ಇದೆಯಾ ಇಲ್ಲ ಶ್ರೀಮಂತರು ಬಡವರು ಅಂತ ಇದೆಯಾ ಏನಾದರೂ ಇದೆಯಾ ಯಾರನ್ನ ಹತ್ರ ಯಾರನ್ನ ಹೋಗ್ರಿ ಎಲ್ಲರೂ ಹೋಗ್ರಿ ಮಹಿಳೆಯರು ಎಲ್ಲ ಮನೆಯಲ್ಲಿ ಹೆಣ್ಮಕ್ಳಿಗೆ ಎರಡು ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಅಕ್ಕಿ ಕೊಡ್ತಾ ಇದ್ದಾರೆ ಯಾರ್ಯಾರು ಎಲ್ಜಿಬಲ್ ಇದ್ದಾರೆಲ್ಲ ಅಕ್ಕಿ ಬದಲು ಕಾಸು ಕೊಡ್ತಾ ಇದ್ದಾರೆ ಆಮೇಲೆ ಹುಡುಗರಿಗೆ ಯುವ ನಿಧಿ ಅಂತ ಸಾವಿರದ ಐನೂರು ರೂಪಾಯಿ ಮೂರು ಸಾವಿರ ರೂಪಾಯಿ ವರ್ಗೂ ನಿಧಿ ಕೊಡ್ತಾ ಇದ್ದಾರೆ ಎಲ್ಲವನ್ನೂ ಮಾಡ್ಕೊಂಡು ಬಂದಿದ್ದೀವಿ ಮುಂದಕ್ಕೂ ಇದನ್ನು ಮಾಡ್ಕೊಂಡು ಬರ್ತೀವಿ ದಯವಿಟ್ಟು ನೀವೆಲ್ಲರೂ ಆಯಾ ವಾರ್ಡ್ಗಳಲ್ಲಿ ಅವರವರು ಆ ಏರಿಯಾದಲ್ಲಿ ಆ ಹೋಗಿ ಅವರಿಗೆ ಮನವರಿಕೆ ಮಾಡಬೇಕು ನೀವು ನಮ್ಮ ಕಾರ್ಯಕ್ರಮ ನೀವು ಮಾಡಿದ್ದೀವಿ ಇದೆಲ್ಲ ನಾವು ಕಲಿಸಿದ್ದೀವಿ ಅಂತ ಮನವರಿಕೆಯನ್ನು ಮಾಡಿ ವೋಟ್ ಹಾಕ್ಸುವಂಥ ಕೆಲಸವನ್ನು ಮಾಡಬೇಕು ಇವತ್ತು ನಮಗೇನು ಕೆಲಸ ಇಲ್ಲ ಅಂತ ಏನಿಲ್ಲ ನಿಮಗೇನು ಕೆಲಸ ಇಲ್ಲ ಅಂತ ಇಲ್ಲ ನಿಮ್ಮದೇ ಅಂತ ಒಂದು ಬಿಸ್ನೆಸ್ ಒಂದು ವ್ಯವಹಾರ ಏನೋ ಇಟ್ಕೊಂಡಿರ್ತಾರೆ ನಮ್ದು ಒಂದು ಬಿಸ್ನೆಸ್ ಒಂದು ವ್ಯವಹಾರ ಇಟ್ಕೊಂಡು ನಾವೆಲ್ಲ ಏನಕ್ಕೆ ಇಲ್ಲಿ ಬಂದಿದ್ದೀವಿ ಅಲ್ಲಿ ಜನಗಳಿಗೆ ಏನಾದ್ರು ಸರ್ವಿಸ್ ಮಾಡೋಣ ಅಂತ ರೋಡ್ ಹಾಕ್ಸೋಣ ಮೋರಿ ಹಾಕ್ಸೋಣ ಕರೆಂಟ್ ಹಾಕ್ಸೋಣ ಇಂಥ ಏನಾದರೂ ಕೆಲಸಗಳು ಮಾಡೋದು ಲೋನ್ಗಳು ಬೇಕಾದ್ರೆ ಲೋನ್ಗಳು ಮಾಡಿಸ್ಕೊಂಡು ಸೀಮ್ಯಾ ಸು ಬಂದು ಸೀಮ್ಯಾಡ್ಸ್ ಇಂಥ ವಿಚಾರಗಳಿಂದ ನಾವು ಮಾಡಿರೋದು ಇಂಥದ್ದು ಮಾಡಿರೋದ್ರಿಂದ ಏನ್ಬೇಕಂದ್ರೆ ನಾವ್ ಏನಕ್ಕೆ ಕೇಳಬೇಕು ನಾವೇನು ಹೋಗಬೇಕು ಅನ್ನೋದು ಕೆಲವ್ರ್ಗೆ ಇರ್ತದೆ ಮನಸ್ಸಲ್ಲಿ ನಾವೇನಕ್ಕೆ ಹೋಗ್ಬೇಕು ನಮಗೋಸ್ಕರ ನಾವು ಹೋಗ್ತಾ ಇಲ್ಲ ಈ ಪಬ್ಲಿಕ್ ಜನನ ಕಾಪಾಡೋಕ್ಕೋಸ್ಕರ ನಾವು ಹೋಗ್ತಾ ಇದೀವಿ ನಾವು ಪಬ್ಲಿಕ್ ಹೆಲ್ ಬೆಳಿಗ್ಗೆ ಆರು ಗಂಟೆ ಮಾಡ್ಬೋದು ಸ್ನಾನ ಮಾಡಿಕೊಂಡು ನಾವು ಬಂದಿದ ತಕ್ಷಣ ಬೇರೆ ನಾವೇನು ಇದೇ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಬಿಸ್ನೆಸ್ ಎಲ್ಲ ಬಿಟ್ಬಿಟ್ಟಿದೀವಲ್ಲ ಇದೇ ಕೆಲಸ ಏನ್ ಮಾಡ್ತಾ ಜನರಿಗೋಸ್ಕರ ಮಾಡ್ತಾ ಇದ್ದೀವಿ ಅದ್ರಿಂದ ನೀವು ನಮ್ಮ ಜೊತೆ ಕೈ ಜೋಡಿಸಿ ಅದನ್ನು ಮಾಡಿ ನೀವು ನಾವು ಕೆಲಸವನ್ನು ಮಾಡಿ ಇವತ್ತು ನಮ್ಮ ಕೆ ವಿ ಗೌತಮ್ ಅವ್ರನ್ನ ಅತಿ ಹೆಚ್ಚು ಮತಗಳಿಂದ ನಮಗೆ ನೀವು ಓಟ್ ಹಾಕಿಸಿ ಗೆಲ್ಸ್ಬೇಕು ಅನ್ನೋದು ಇದು ಕೆ ವಿ ಗೌತಮ್ ಅವ್ರ ಗೆಲುವಲ್ಲ ನಮ್ಮ ನಜೀರ ನನ್ನ ಗೆಲುವಲ್ಲ ನನ್ನ ಗೆಲುವಲ್ಲ ಬ್ಲ್ಯಾಕ್ ಅಧ್ಯಕ್ಷ ಗೆಲುವಲ್ಲ ಅನಿಲ್ ಅನಿಲನದಲ್ಲ ರಾಜಪ್ಪ ಅಂತಲ್ಲ ನಿಮ್ಮದೆಲ್ಲ ಕೌನ್ಸಿಲರ್ ಸೂರ್ಯನಂದಲ್ಲ ಯಾರದೆಲ್ಲ ಗೆಲುವಿದ್ದು ಈ ಗೆಲುವೆಲ್ಲ ಬಂದ್ಬಿಟ್ಟು ನಿಮ್ಮೆಲ್ಲರ ಗೆಲುವು ನಮ್ಮ ಕೋಲಾರ ತಾಲೂಕಿನ ಜನದ ಗೆಲುವು ಕೋಲಾರ ಜನಗಳ ಗೆಲುವು ಈ ಗೆಲುವನ್ನು ಮಾಡಿ ನಮಗೆ ಇವೇನು ಶಕ್ತಿ ಕೊಟ್ಟಿದ್ದೀರಾ ಇವತ್ತು ನನಗೆ ಒಂದು ನಜೀರನ್ನ ಅವ್ರ ಮೇಲೆ ಅವ್ರ ಜೊತೆಗೆ ನಾನು ಅನಿಲನ್ನ ಇದ್ದು ಒಂದು ಶಕ್ತಿ ಆಗಿ ಇವಾಗ ನಮ್ಮ ಜೊತೆಗೆ ಇವತ್ತು ನೀವು ಗೌತಮವನ್ನ ಅವ್ರು ಕೊಟ್ರೆ ಇನ್ನೂ ಶಕ್ತಿಯಾಗಿ ನಾವು ಕೆಲಸ ಮಾಡೋದಕ್ಕಿಂತ ಈಸಿ ಕೆಲಸ ಮಾಡ್ಕೊಡೋದು ಆ ಶಕ್ತಿನ ನೀವು ತುಂಬಬೇಕು ಅಂತ ನಾನು ಕೇಳ್ಕೊಳ್ತಾ ಇವತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿ ನಿಮ್ ಎಲ್ಲರಿಗೂ ಧನ್ಯವಾದ